ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬಾಬಾ ನನ್ನವರು, ನಾನು ಬಾಬಾರವರಿಗೆ ಸೇರಿದವಳು. ನಮ್ಮಿಬ್ಬರ ಸಂಬಂಧ ಶಾಶ್ವತ. ಈ ಭಾವನೆ ಯಾರಲ್ಲಿ ಇರ್ತದೋ ಆ ವ್ಯಕ್ತಿಗೆ ಅವರು ಬಯಸಿದ ರೂಪದಲ್ಲಿ ಬಾಬಾ ಖಂಡಿತವಾಗಿಯೂ ಕಾಣಿಸ್ಕೊಳ್ತಾರೆ. ಮನಸ್ಸು ಎಷ್ಟು ಶುದ್ಧವಾಗಿ ಒಳ್ಳೆಯ ಉದ್ದೇಶಗಳ ಯೋಚನೆಯನ್ನು ಮಾಡುತ್ತೋ ಹಾಗೆ ಒಂದು ಒಳ್ಳೆಯ ಭಾವನೆಯೊಂದಿಗೆ ಸ್ಥಿರವಾಗಿ ಕಲಂಕರಹಿತವಾದಾಗ ಬಾಬಾರವರ ಸಾಕ್ಷಾತ್ಕಾರಕ್ಕೆ ನಾವು ಕಾರಣವಾಗ್ತೀವಿ ಸ್ನೇಹಿತರೆ. ಬಾಬಾರವರ ಪ್ರತಿಬಿಂಬ ನಮ್ಮಲ್ಲಿ, ನಮ್ಮ ಹೃದಯದಲ್ಲಿ ಅಚ್ಚಳಿಯದೆ ಉಳಿಯಬೇಕಾದರೆ ಕದಡದಂತೆ ನಮ್ಮ ಮನಸ್ಸನ್ನ, ನಮ್ಮ ಹೃದಯವನ್ನ ನಾವು ನಮ್ಮ ಮನಸ್ಸನ್ನ ಎಚ್ಚರವಾಗಿಟ್ಕೊಳ್ಬೇಕು.
ಯಾವುದೇ ಸಂದೇಹ
ಬಾಬಾರವರೇ ನಮ್ಮ ಸಮೀಪ ಬಂಧು ಎಂಬ ಭಾವನೆ ನಮ್ಮಲ್ಲಿ ಜಾಗೃತವಾದಾಗ ಯಾರು ಅವರನ್ನ ಈ ರೀತಿಯಾಗಿ ಪ್ರೇಮಿಸ್ತಾರೋ, ಅವರ ಆರಾಧನೆಯನ್ನ ಮಾಡ್ತಾರೋ, ಅವರ ಉಪದೇಶಗಳಂತೆ ಸೇವೆ ದಾನಗಳಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಳ್ತಾರೋ ಅವರ ಹೃದಯದಲ್ಲಿ ಘನೀಭೂತವಾಗಿ ಆವಿರ್ಭವಿಸ್ತಾರೆ. ಅದೇ ಬಾಬಾರವರ ಸ್ವರೂಪವಾಗಿ ಪ್ರಕಾಶಿಸುವುದು ಕೂಡ ನಮ್ಮ ಜೀವನದಲ್ಲಿ ಒಳ್ಳೆಯ ಭವಿಷ್ಯವಾಗಿ ಸ್ನೇಹಿತರೆ. ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇದ್ರು, ಎಲ್ಲರನ್ನ ಸಮಭಾವದಿಂದ ನೋಡು, ಪ್ರೀತಿಯಿಂದ ನೋಡು, ಕರುಣೆ ದಯೆಯಿಂದ ನೋಡು. ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಕೆಲವರು ನಿನ್ನಲ್ಲಿ ಬಂದಾಗ ಕ್ಷಮಿಸು, ಗುರುವಾಗಿ ನಿನ್ನ ಜೀವನದಲ್ಲಿ ನಿಂತಿರುವ ನಾನು ನಿನಗೆ ಮಾರ್ಗದರ್ಶನ ಮಾಡ್ತೀನಿ ಅಂತ ಹೇಳಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಹೀಗೆ ಕೆಟ್ಟ ವ್ಯಕ್ತಿಗಳು ಒಂದಾದಾಗ ನಿನ್ನ ಬಗ್ಗೆ ಏನಾದರೂ ಕೇಡು ಉಂಟಾಗಬಹುದೆಂಬ ಭಯ ಬೇಡ, ಸದಾ ನಿನ್ನೊಡನೆ ನಾನಿರುವೆ ಎನ್ನುವ ಆಶ್ವಾಸನೆ ನಿನ್ನಲ್ಲಿ ದೃಢವಾಗಿದ್ದರೆ ಖಂಡಿತವಾಗಿಯೂ ಯಾರೂ ಕೂಡ ನಿನ್ನನ್ನು ಏನೂ ಕೂಡ ಮಾಡಿಕೊಳ್ಳಲಾರರು ಅಂತ ಬಾಬಾ ಸ್ವತಃ ನುಡಿದಿದ್ದಾರೆ ಅವರ 11 ವಚನಗಳಲ್ಲಿ. ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ, ಆರಾಧನೆಯನ್ನು ಮಾಡ್ತಾ ಇದ್ದೀವಿ, ನಾಮ ಜಪವನ್ನು ಮಾಡ್ತಾ ಇದ್ದೀವಿ, ವ್ರತವನ್ನು ಮಾಡ್ತಾ ಇದ್ದೀವಿ, ದೀಪ ಆರಾಧನೆಯನ್ನು ಮಾಡ್ತಾ ಇದ್ದೀವಿ, ಅವರ ಹೆಸರಲ್ಲಿ ಸೇವೆ ದಾನ ಧರ್ಮಗಳನ್ನು ಮಾಡ್ತಾ ಇದ್ದೀವಿ ಅಂದರೆ ಒಂದಲ್ಲ ಒಂದು ರೀತಿಯಲ್ಲಿ ಅದು ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ. ಅದು ನಮ್ಮ ಭವಿಷ್ಯವಾಗಿ, ನಮ್ಮ ಜೀವನವಾಗಿ ರೂಪುಗೊಳ್ತಾನೇ ಸಾಗುತ್ತೆ ಸ್ನೇಹಿತರೆ, ಪುಣ್ಯದ ರೂಪದಲ್ಲಿ. ಬಾಬಾ ಮಾಡುವ ಪ್ರತಿ ಕಾರ್ಯಕ್ಕೂ ಒಂದು ಕಾರಣವಿದ್ದೇ ಇರುತ್ತೆ. ಅವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಮ್ಮ ಜೀವನದಲ್ಲಿ ನಾವು ಒಂದೊಂದು ಒಳ್ಳೆಯ ತಿರುವನ್ನು ಪಡ್ಕೊಂಡು ಬದಲಾವಣೆಯನ್ನು ಮಾಡ್ಕೊಂಡು ಹೋಗ್ತಾ ಇದೀವಿ ಅಂದರೆ ಅದಕ್ಕೆ ಬಾಬಾರವರ ಮಾರ್ಗದರ್ಶನವೇ ಕಾರಣವಾಗಿರುತ್ತೆ. ಅವರ ಜೊತೆ ನಾವು ಸಾಕ್ತಾ ಇದ್ದೀವಿ ಅಂದಾಗ ಆಧ್ಯಾತ್ಮಿಕ ಜೀವನವನ್ನು ಸುಲಭವಾಗಿ ಪಡೆಯಲು ಕಷ್ಟವಾಗತ್ತೆ. ಕೆಲವು ಪರೀಕ್ಷೆಗಳನ್ನು ಎದುರಿಸಲೇಬೇಕಾಗತ್ತೆ. ಅದರಲ್ಲೂ ಕರುಣೆ ಮತ್ತು ಶ್ರದ್ಧೆ ಮುಖ್ಯವಾಗಿ ನಾವು ಬೆಳೆಸ್ಕೊಳ್ಳೇಬೇಕು. ಸ್ವಾರ್ಥರಹಿತ ಪ್ರೀತಿ, ವಾತ್ಸಲ್ಯ ನಮ್ಮ ಉದ್ಧಾರದ ಜೀವನವನ್ನ ಶ್ರೀಮಂತಗೊಳಿಸುತ್ತೆ ಸ್ನೇಹಿತರೆ. ಹೃದಯದ ಕಣ್ಣುಗಳಿಂದ ಆತ್ಮ ಸೌಂದರ್ಯವನ್ನ ತೋರಿಸ್ತಾರೆ ಬಾಬಾ. ಇದರಿಂದ ಭಕ್ತಿ ಭಾವ ಬೆಳೆಯುತ್ತೆ, ಭಕ್ತಿಯಿಂದ ಜ್ಞಾನ ಲಭಿಸುತ್ತೆ, ಜ್ಞಾನದಿಂದ ವಿವೇಕ ಜಾಗೃತವಾಗುತ್ತೆ. ಇದರಿಂದ ಲೌಕಿಕ ಜೀವನ ಸಪ್ಪೆ ಎನಿಸ್ಲಿಕ್ಕೆ ಶುರುವಾಗುತ್ತೆ. ಪಾರಮಾರ್ಥಿಕ ಜೀವನದ ರುಚಿ ಸಿಕ್ಕಿ ಅದರಲ್ಲಿ ಆನಂದವನ್ನ ಅನುಭವಿಸ್ತಾನೆ ಮನುಷ್ಯ. ಅವರ ಸಂಪರ್ಕ ಹೊಂದಿದವರಿಗೆ ನಿಸ್ಸಂಶಯವಾಗಿ ಸಾಯುಜ್ಞತೆ ಪಡೆದೇ ಪಡೀತಾರೆ ಸ್ನೇಹಿತರೆ. ಅವರನ್ನ ನಾವು ನಂಬಿ ನಡೀತಾ ಇದೀವಿ ಅಂದ್ರೆ ಅವರ ಕೊರಳಿನಲ್ಲಿ ಮುತ್ತಿನ ಮಾಲೆಯಾಗಿ ನಮ್ಮನ್ನ ಧರಿಸ್ಕೊಳ್ತಾರೆ. ಅಷ್ಟೊಂದು ಭಕ್ತಿ, ಶ್ರದ್ಧೆ, ಅಷ್ಟೊಂದು ಸಮರ್ಪಣಾ ಭಾವ ನಮ್ಮಲ್ಲಿರಬೇಕು. ಆ ಯೋಗ್ಯತೆಯನ್ನ ನಾವು ಸಂಪಾದನೆ ಮಾಡಿಕೊಂಡಾಗ ಆ ಮುತ್ತಿನ ಹಾರದ ಮಣಿಯಾಗಿರುವ ಯೋಗವನ್ನ ನಮಗೆ ಬಾಬಾ ಕೊಡ್ತಾರೆ.
ಮನಸ್ಸು ಒಂದು ಮಣ್ಣಿನ ಮುದ್ದೆಯಂತೆ, ಅದಕ್ಕೆ ನಾವು ಯಾವ ಆಕಾರ ಕೊಡ್ತೀವೋ ಆ ರೀತಿ ಅದು ರೂಪುಗೊಳ್ಳುತ್ತೆ.
ಬಾಬಾರವರ ಅನುಗ್ರಹ ಆಶೀರ್ವಾದವನ್ನು ಪಡ್ಕೊಳ್ಬೇಕು, ಸದಾ ಅವರ ಮಾರ್ಗದರ್ಶನದಲ್ಲಿ ಸಾಗಬೇಕು ಅಂದರೆ ದಿನನಿತ್ಯ ಬೆಳಗ್ಗೆ ನಾವು ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಬಾಬಾರವರಿಗೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ದೀಪಗಳನ್ನು ಬೆಳಗಿಸುವ ಅಭ್ಯಾಸವನ್ನು ಮಾಡ್ಕೊಳ್ಬೇಕು.
ಈ ಅಭ್ಯಾಸ, ಈ ಒಂದು ಅಭ್ಯಾಸ ನಮ್ಮ ಜೀವನವನ್ನು, ನಮ್ಮ ಭವಿಷ್ಯವನ್ನು ರೂಪಿಸಿಕೊಡೋದ್ರ ಜೊತೆಗೆ ನಮ್ಮ ರಕ್ಷಣೆಯನ್ನು ಮಾಡುತ್ತೆ, ಹಾಗೆ ನಮ್ಮ ಕುಟುಂಬದ ಉನ್ನತಿಯನ್ನು ಮಾಡುತ್ತೆ ಸ್ನೇಹಿತರೆ.
ಮನಸ್ಸು ಕೆಡಲು ಕಾರಣ ಅಧಿಕ ಒತ್ತಡದ ಕೆಲಸ, ಇಲ್ಲ ನಿರಾಸೆಗಳಾಗಿರ್ಬೋದು, ನನಗೆ ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅನ್ನುವ ನಿರಾಸೆಗಳಾಗಿರ್ಬೋದು, ಕುಟುಂಬದಲ್ಲಿ ಸಮಸ್ಯೆ, ಕೆಲವೊಂದು ನಿರ್ಧಾರಗಳನ್ನು ಸರಿಯಾಗಿ ತಗೊಳ್ಳದೆ ನಾವು ಕೆಲವು ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿರೋದು. ಮನಸ್ಸು ನಿರಾಳವಾಗಿರಲು ಮನಸ್ಸಿಗೆ ಒಂದು ಬದಲಾವಣೆಯನ್ನು ಕೊಟ್ಟು ಅದು ಬೇರೊಂದು ಕಡೆ ಮುಖ ತಿರುಗಿಸುವಂತೆ ನಾವೇ ಸ್ವತಃ ಮಾಡಬೇಕು. ಅದು ಗುರುಪಾದಗಳಲ್ಲಿ ನಮ್ಮ ಮನಸ್ಸನ್ನ ಶರಣಾಗಿಸ್ಬೇಕು. ಸ್ನೇಹಿತರೆ, ತುಂಬಾ ಜನ ಮನೆಯ ಪರಿಸ್ಥಿತಿಯನ್ನ ನಿಭಾಯಿಸ್ತಾ ಇದ್ದೀವಿ, ಹಾಗೆ ಕೆಲವು ಅವಮಾನಗಳನ್ನ ಸಹಿಸ್ತಾ ಇದ್ದೀವಿ, ಹಾಗೆ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ತಾ ಇದ್ದೀವಿ ಅಲ್ವಾ? ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರೋ ಕಷ್ಟಗಳಾಗಿರ್ಬೋದು, ಇಲ್ಲ ಅವಮಾನಗಳಾಗಿರ್ಬೋದು, ಇಲ್ಲ ಸಮಸ್ಯೆಗಳಾಗಿರ್ಬೋದು. ಇಂತಹ ಪರಿಸ್ಥಿತಿಗಳನ್ನ ಕೆಲವೊಮ್ಮೆ ಸಹಿಸಕ್ಕಾಗದೆ ನಮ್ಮ ಮನಸ್ಸಲ್ಲಿ ನಾವು ತುಂಬ ಕೊರಗ್ತೀವಿ, ಹಾಗೆ ಕಣ್ಣೀರನ್ನ ಹಾಕ್ತೀವಿ, ಯಾರಿಗೂ ಕಾಣದಂತೆ ಕಣ್ಣೀರನ್ನ ಹಾಕ್ತೀವಿ. ಯಾಕೆ ನನ್ನ ಜೀವನದಲ್ಲಿ ಹೀಗಾಗ್ತಾ ಇದೆ, ನಾನು ಯಾರಿಗೂ ಕೂಡ ಕೆಟ್ಟದನ್ನ ಬಯಸಿಲ್ಲ, ಕೆಟ್ಟದನ್ನ ಮಾಡ್ತಾ ಇಲ್ಲ, ಆದಷ್ಟು ಒಳ್ಳೆ ರೀತಿಲೇ ನನ್ನ ಜೀವನವನ್ನ ಸಾಗಿಸ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ಬದುಕ್ತಾ ಇದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಇಷ್ಟು ಯಾಕೆ ಸಮಸ್ಯೆಗಳಿದಾವೆ, ಇಷ್ಟು ಯಾಕೆ ದುಃಖ ಸಮಸ್ಯೆಗಳಿದಾವೆ, ಇಷ್ಟೊಂದು ನೋವುಗಳನ್ನ ಯಾಕೆ ಕೊಟ್ಟಿದ್ದಾನೆ ಭಗವಂತ ಅಂತೇಳಿ ನಾವು ಭಗವಂತನನ್ನ ಪ್ರಶ್ನೆ ಮಾಡ್ತೀವಿ. ಹಾಗೆ ನಮ್ಮನ್ನ ಕೂಡ ನಾವು ಪ್ರಶ್ನೆ ಮಾಡ್ಕೊಳ್ತೀವಿ, ಛೇ ನಾನು ಯಾವ ಜನ್ಮದಲ್ಲಿ ಏನ್ ಮಾಡಿದ್ನೋ ಏನೋ ಗೊತ್ತಿಲ್ಲ ಅಂತ ಹೇಳಿ. ಎಷ್ಟೇ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರು ನನ್ನ ದುಡಿಮೆಯಲ್ಲಿ ನನಗೆ ಉನ್ನತಿನೇ ಸಿಗ್ತಾ ಇಲ್ಲ, ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಕೂಡ ಹಣಕಾಸನ್ನ ಉಳಿಸಕ್ ಆಗ್ತಾ ಇಲ್ಲ.
ಕೆಲವೊಂದು ಸಂದರ್ಭದಲ್ಲಿ ಹೊಟ್ಟೆ ಬಟ್ಟೆಗೂ ಕೂಡ ಕಡಿಮೆ ಆಗ್ತಾ ಇದೆ, ಸಂಘಗಳನ್ನು ಬೇರೆ ಮಾಡ್ಕೊಂಡಿದೀವಿ, ಬ್ಯಾಂಕ್ ಲೋನ್ ಬೇರೆ ಇದೆ, ಹೇಗಪ್ಪ ಇವೆಲ್ಲ ಸಮಸ್ಯೆಗಳನ್ನ ನಿಭಾಯಿಸೋದು ಪ್ರತಿಯೊಬ್ಬರ ಮನಸ್ಸಲ್ಲೂ ಬಂದೇ ಬರುತ್ತೆ ಸ್ನೇಹಿತರೆ. ನೀವು ಬಾಬಾರವರಿಗೆ ಪ್ರತಿದಿನ ಬೆಳಗ್ಗೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ದೀಪಗಳನ್ನು ಬೆಳಗಿಸುವ ಅಭ್ಯಾಸ ಮಾಡ್ಕೊಳ್ರಿ. ಖಂಡಿತವಾಗಿಯೂ ಈ ಸಮಸ್ಯೆಗಳಿಗೆ ಮಾರ್ಗದರ್ಶನ ನೀಡೋದ್ರ ಜೊತೆಗೆ ಬಾಬಾ ಆ ಸಮಸ್ಯೆಗಳಿಗೆ ಪರಿಹಾರ ಕೂಡ ಖಂಡಿತವಾಗಿ ಕೊಡ್ತಾರೆ ಸ್ನೇಹಿತರೆ. ನಂಬಿಕೆ ದೃಢವಾಗಿರಬೇಕು, ವಿಶ್ವಾಸದ ಯಾಚನೆ ಇರಬೇಕು, ನಿಮ್ಮ ಪ್ರಾರ್ಥನೆ ಮೇಲೆ ನಿಮಗೆ ಒಂದು ವಿಶ್ವಾಸ ಇರಬೇಕು. ಖಂಡಿತ ಬಾಬಾ ಏನಾದರೂ ದಾರಿ ತೋರಿಸ್ತಾರೆ, ಆ ದಾರಿಯಲ್ಲಿ ಸಾಗಿದ್ರೆ ಖಂಡಿತ ನನ್ನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನುವ ಭಾವನೆಯಿಂದ ಈ ರೀತಿಯ ಸಮರ್ಪಣಾ ಭಾವದಿಂದ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ದೀಪಗಳನ್ನು ಬೆಳಗ್ಗೆ ಬೆಳಗಿಸುವ ಅಭ್ಯಾಸವನ್ನು ಮಾಡ್ಕೊಳ್ರಿ. ಬೆಳಗ್ಗೆ ಆಗದೆ ಇದ್ರೆ ಸಂಜೆ ಕೈಕಾಲು ಮುಖ ತೊಳೆದು ಗೋಧೂಳಿ ಲಗ್ನದಲ್ಲಿ ಬಾಬಾರವರ ಪಾದಗಳ ಬಳಿ, ಫೋಟೋಗಳ ಬಳಿ ಎರಡು ಶ್ರದ್ಧಾ ಸಬೂರಿಯ ದೀಪಗಳನ್ನು ಬೆಳಗಿಸುವ ಅಭ್ಯಾಸ ಮಾಡ್ಕೊಳ್ರಿ. ಈ ಶ್ರದ್ಧಾ ಸಬೂರಿಯ ದೀಪಗಳು ನಿಮ್ಮ ಬದುಕನ್ನು ಬೆಳಗಿಸುತ್ತೆ, ನಿಮಗೆ ಒಂದು ಸುಂದರವಾದ ಭವಿಷ್ಯವನ್ನು ರೂಪಿಸಿಕೊಡುತ್ತೆ.
ಹಾಗೆ ಮನೆ ಬಾಡಿಗೆ ಕಟ್ಟಬೇಕು, ಕೆಲವರಿಗೆ ಹಣ ಕೊಡಬೇಕು, ಮಕ್ಕಳು ಫೀಸ್ ಕಟ್ಟಬೇಕು, ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳು ನಮ್ಮನ್ನ ಬಾಧಿಸ್ತವೆ ಅಲ್ವಾ ಸ್ನೇಹಿತರೆ? ಎಷ್ಟೇ ಶ್ರೀಮಂತರಾಗಿದ್ದೀವಿ ಇಲ್ಲ ಎಷ್ಟೇ ಬಡವರಾಗಿದ್ದೀವಿ ಅಂದರೂ ಕೂಡ ಅವರದ್ದೇ ಆದ ಸಮಸ್ಯೆಗಳು ಇದ್ದೇ ಇರ್ತವೆ ಪ್ರತಿಯೊಬ್ಬ ಮನುಷ್ಯನಿಗೂ ಅಲ್ವಾ?
ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ನಾವು ಗುರುವಿನ ಪಾದಗಳಲ್ಲಿ ಶರಣಾಗಿದ್ವಿ, ಬಾಬಾರವರ ಆರಾಧನೆಯನ್ನ ಮಾಡ್ತಾ ಇದ್ದೀವಿ, ನಾಮ ಜಪವನ್ನ ಮಾಡ್ತಾ ಇದ್ದೀವಿ. ಎಲ್ಲೋ ಒಂದಿಷ್ಟು ಪರಿಸ್ಥಿತಿಗಳು ಸರಿಯಾದವು ಅಂದ ತಕ್ಷಣ ಮತ್ತೊಂದಿಷ್ಟು ಸಮಸ್ಯೆಗಳು ಕಾಡ್ತಾ ಇದ್ದೇವಲ್ವಾ, ಯಾಕೆ ಹೀಗೆ ಅಂತ ಹೇಳಿ ನಾವು ನಮ್ಮನ್ನೇ ಪ್ರಶ್ನೆ ಮಾಡ್ಕೊಳ್ತೀವಿ. ಹಾಗೆ ಆ ಗುರುವನ್ನು ಕೂಡ ಪ್ರಶ್ನೆಯನ್ನ ಮಾಡ್ತಾ ಪ್ರಾರ್ಥನೆಯನ್ನ ಮಾಡ್ತೀವಿ ಅಲ್ವಾ ಸ್ನೇಹಿತರೆ? ಪ್ರಶ್ನೆಯಲ್ಲೇ ಉತ್ತರ ಇದೆ, ಗಮನಿಸಿ. ಕೆಲವೊಂದು ಸಮಸ್ಯೆಗಳು ಪರಿಹಾರ ಆಗ್ತಾ ಇದ್ದಾವೆ, ಕೆಲವೊಂದು ಸಮಸ್ಯೆಗಳು ಅತ್ಯಧಿಕವಾದ ತುಂಬಾ ಉಲ್ಬಣಗೊಳ್ತಾ ಇದ್ದಾವೆ ಅಂತ ಹೇಳಿ ನಾವೇ ಹೇಳ್ಕೊಳ್ತಾ ಇದೀವಲ್ವಾ. ಅಲ್ಲಿಗೆ ಸಮಸ್ಯೆಗಳ ಪರಿಹಾರ ಬಾಬಾ ಮಾಡ್ತಾ ಇದ್ದಾರೆ. ನಾವು ಅವರ ಪಾದಗಳನ್ನ ನಂಬಿ ಶರಣಾಗಿದ್ದೀವಿ ಅಂದ್ರೆ ಬಾಬಾ ಕೆಲವು ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದಾರೆ. ಹಾಗೆ ಕೆಲವು ಸಮಸ್ಯೆಗಳನ್ನ ಉಲ್ಬಣಗೊಳಿಸ್ತಾ ಇದ್ದಾರೆ ಅಂದ್ರೆ ಆ ಸಮಸ್ಯೆಗಳು ಕೂಡ ಪರಿಹಾರ ಆಗುವ ಸಮಯ ಬಂದಿದೆ ಅಂತಾನೆ ಸ್ನೇಹಿತರೆ. ಹಾಗೆ ಈ ರೀತಿ ಒಂದೊಂದ್ಸರಿ ಸಮಸ್ಯೆಗಳು ಬಹಳ ನೋವು ಹಿಂಸೆಗಳನ್ನ ಕೊಡ್ತಾ ಇರ್ತವೆ. ಒಂದಲ್ಲ ಒಂದು ರೀತಿ ಪರಿಹಾರ ಕಾಣಲಿಕ್ಕೆ ಅವು ಈ ರೀತಿ ಆಗ್ತಾ ಇದ್ದಾವೆ. ಬಾಬಾರವರನ್ನ ನಂಬಿ ನಡೀತಾ ಇದ್ದೀವಿ ಅಂದ್ರೆ ಖಂಡಿತ ಬಾಬಾರವರು ಎಂದಿಗೂ ಕೈ ಬಿಡೋದಿಲ್ಲ. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಜೀವನದಲ್ಲಿ ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ಭರವಸೆ ಮೂಡಿಸೋದ್ರ ಜೊತೆಗೆ ಕಷ್ಟಗಳನ್ನ ಕೂಡ ದೂರ ಮಾಡ್ತಾ ಇರ್ತಾರೆ. ಹಾಗೆ ನಮ್ಮ ಜೀವನವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಡುವ ಸಿದ್ಧತೆ ಅಂತೂ ನಡೀತಾನೆ ಇರುತ್ತೆ ಸ್ನೇಹಿತರೆ. ಬಾಬಾರವರನ್ನ ನಂಬಿ ನಾವು ಅವರ ಸೇವೆಗಳನ್ನ ಮಾಡ್ತಾ ಇದ್ದೀವಿ, ಬಾಬಾರವರ ಸೇವೆಯನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತವಾಗಿಯೂ ಬಾಬಾ ನಮ್ಮ ಕೈ ಬಿಡೋದಿಲ್ಲ. ಬಾಬಾರವರ ಪೂಜೆಯನ್ನ ಅತ್ಯಂತ ವಿಜೃಂಭಣೆಯಿಂದನೇ ಪೂಜೆ ಮಾಡಬೇಕು ಅಂತ ಏನಿಲ್ಲ. ಬಾಬಾರವರ ಫೋಟೋ ಇದ್ರೂ ಸಾಕು, ಇಲ್ಲ ಸಣ್ಣದಾದ ಮೂರ್ತಿ ಇದ್ರೂ ಸಾಕು. ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಾವು ದಿನನಿತ್ಯ ಹೇಗೆ ಪೂಜೆ ಮಾಡ್ತೀವೋ ಆ ರೀತಿ ಪೂಜೆಯನ್ನ ಮಾಡಿಕೊಂಡು ದೀಪವನ್ನ ಬೆಳಗಿಸಿ ಸ್ವಲ್ಪ ಸಕ್ಕರೆಯನ್ನಾದ್ರೂ ಅವ್ರ ಎದುರಿಗಿಟ್ಟು ನೈವೇದ್ಯ ಮಾಡಿಕೊಂಡು ಪೂಜೆ ಮಾಡಿಕೊಂಡ್ರೆ ಸಾಕು. ಆದ್ರೆ ನಿಷ್ಕಲ್ಮಶ ಭಾವದ ಶರಣಾಗತಿ ಇರಬೇಕು. ನಾವು ಅವರನ್ನ ಪೂರ್ಣ ವಿಶ್ವಾಸದಿಂದ ನಂಬಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಒಂದೊಂದೇ ರೀತಿಯಲ್ಲಿ ಚಮತ್ಕಾರಗಳಾಗ್ತವೆ. ಅದು ಕೂಡ ನಮ್ಮ ಜೀವನ ಹೊಸದೊಂದು ಬದಲಾವಣೆಯತ್ತ ಸಾಗ್ಲಿಕ್ಕೆ ಶುರುವಾಗುತ್ತೆ. ನಮ್ಮ ವ್ಯಕ್ತಿತ್ವ ಕೂಡ ಬದಲಾಯಿಸ್ಕೊಳ್ಳೋಕೆ ಶುರು ಮಾಡುತ್ತೆ ಸ್ನೇಹಿತರೆ. ನಮಗೆ ಗೊತ್ತಿರೋದಿಲ್ಲ ಅರಿವು, ನಾವೇ ಬದಲಾಗಿರ್ತೀವಿ. ಈಗ ಎಷ್ಟೋ ಜನರ ಜೀವನದಲ್ಲಿ ಇದೇ ರೀತಿ ಪವಾಡ ಮಾಡಿರೋದು ಬಾಬಾ. ಅವರಿಗೆ ಗೊತ್ತಿಲ್ಲದಂತೆ ಅವರನ್ನ ಸಂಪೂರ್ಣವಾಗಿ ಬದಲಾಯಿಸಿದ್ದಾರೆ. ನಮ್ಮನ್ನೇ ನಮಗೆ ಗೊತ್ತಿಲ್ಲದಂತೆ ಸಂಪೂರ್ಣವಾಗಿ ಬದಲಾಯಿಸಿರೋ ಬಾಬಾ, ಅವ್ರ ಕಡೆ ಆಕರ್ಷಣೆ ಮಾಡಿಕೊಂಡು ಒಳ್ಳೆಯ ವ್ಯಕ್ತಿತ್ವವನ್ನ ಹೊಂದುವಂತೆ ನಮಗೆ ಪ್ರೇರಣೆ ಕೊಡ್ತಾ ಇರುವ ಬಾಬಾ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇಲ್ವಾ? ಖಂಡಿತ ಆ ಸಮಸ್ಯೆಗಳ ಪರಿಹಾರಕ್ಕೆ ಸಿದ್ಧತೆ ನಡೀತಾ ಇದೆ. ನಂಬಿಕೆ ಇಡಿ, ಆ ವಿಶ್ವಾಸವನ್ನು ಹೊಂದಿ ಬಾಬಾರವರ ಪಾದಗಳಿಗೆ ಶರಣಾಗಬೇಕು. ಬಾಬಾ, ನೀವು ನಮ್ಮ ಜೊತೆಗಿದ್ದೀರಾ, ಖಂಡಿತವಾಗಿಯೂ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇದೆ, ನೀವು ಸಿದ್ಧತೆ ಮಾಡ್ತಾ ಇದ್ದೀರಾ, ಈ ನಾಳೆ ಖಂಡಿತ ನನ್ನ ಸಮಸ್ಯೆಗಳು ಬಗೆಹರಿದೇ ಹರಿತವೆ ಅನ್ನುವ ವಿಶ್ವಾಸದೊಂದಿಗೆ ನಾವು ದಿನನಿತ್ಯ ಒಂದು ಪ್ರಾರ್ಥನೆಯನ್ನು ಮಾಡುವ ಅಭ್ಯಾಸವನ್ನು ಇಟ್ಕೊಳ್ಬೇಕು. ಆ ಪ್ರಾರ್ಥನೆಯ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಕೆಲವರು ಕೇಳ್ತೀರಾ, ನಾನ್ ವೆಜ್ ತಿಂದರೆ ಬಾಬಾರವರನ್ನ ಆರಾಧನೆ ಮಾಡ್ಬೋದಾ? ಸ್ನೇಹಿತರೆ, ನೀವು ದಿನನಿತ್ಯ ಹೇಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡಿ ಬಾಬಾರವರನ್ನ ನಾಮಸ್ಮರಣೆ ಮಾಡ್ತೀರಾ, ನಂತರ ನಿಮ್ಮ ಮನೆಯಲ್ಲಿ ನೀವು ದಿನನಿತ್ಯ ಯಾವ ರೀತಿ ಎಲ್ಲ ಅಡುಗೆಗಳನ್ನ ಮಾಡ್ತೀರೋ ಅದಕ್ಕೆ ತಕ್ಕ ಹಾಗೆ ಮಾಡ್ಕೊಂಡು ಊಟ ಮಾಡ್ರಿ, ಯಾವುದೇ ರೀತಿ ತೊಂದರೆ ಇಲ್ಲ. ಮಾರನೇ ದಿನ ಹೇಗಿದ್ರು ನೀವು ಬೆಳಗ್ಗೆ ಸ್ನಾನ ಮಾಡಿ ಮತ್ತೆ ಬಾಬಾರವರ ಪೂಜೆಯನ್ನ ಮಾಡ್ತೀರಲ್ವಾ, ಹಾಗಾಗಿ ಏನೂ ತೊಂದರೆ ಇಲ್ಲ.
ಹಾಗೆ ಬಾಬಾ ಯಾವತ್ತಿಗೂ ಕೂಡ ಜಾತಿ ಭೇದ ಧರ್ಮವನ್ನ ಯಾವತ್ತಿಗೂ ಕೂಡ ದೂಷಣೆ ಮಾಡಿದವರೇ ಅಲ್ಲ. ಎಲ್ಲರೂ ಒಂದೇ ಅಂತಾನೆ ಬಾಬಾ ಹೇಳಿರೋದು. ಸಬ್ಕಾ ಮಾಲೀಕ್ ಏಕೈ ಅಂತಾನೆ ಬಾಬಾ ಹೇಳಿರೋದು. ಅಲ್ಲಿಗೆ ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ ಅಂತಾನೆ ಬಾಬಾ ಹೇಳಿರೋದು ಸ್ನೇಹಿತರೆ. ಹಾಗಾಗಿ ಎಲ್ಲರಲ್ಲೂ ಇರಬೇಕಾಗಿದ್ದು ಮಾನವೀಯತೆ, ಮನುಷ್ಯತ್ವದ ಗುಣಗಳನ್ನ ಹೊಂದಿ ನೀವು ಜೀವನದಲ್ಲಿ ಮುಂದೆ ಸಾಗ್ರಿ. ಖಂಡಿತ ಅದು ನಿಮ್ಮ ಪುಣ್ಯವಾಗಿ ಬದಲಾಗುತ್ತೆ ಅಂತಾನೆ ಬಾಬಾ ತಮ್ಮ ಸಂದೇಶಗಳಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ನಾವು ನಾನ್ ವೆಜ್ ತಿಂತೀವಿ, ತಿಂದಂಥ ಸಮಯದಲ್ಲಿ ಬಾಬಾರವರನ್ನ ಆ ಸ್ಮರಣೆಯನ್ನ ಮಾಡ್ಬೋದಾ? ಖಂಡಿತವಾಗಿಯೂ ಮಾಡ್ಬೋದು ಸ್ನೇಹಿತರೆ. ನಮ್ಮ ಸ್ಮರಣೆಗೂ ಊಟಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ. ಬಾಬಾ ಇರೋದು ನಮ್ಮ ಹೃದಯದಲ್ಲಿ ಅಲ್ವಾ? ನಮ್ಮ ಹೃದಯ ಸಿಂಹಾಸನದಲ್ಲಿ ಅವರನ್ನ ವಿರಾಜಮಾನರಾಗಿಸಿದ್ವಿ. ಯಾವಾಗ್ಲೂ ಅವರು ನಮ್ಮನ್ನ ಬಿಟ್ಟು ಹೊರತೇನಲ್ಲ, ಹೊರಗೇನಿಲ್ಲ ಅಲ್ವಾ? ನಮ್ಮೊಳಗೆ ಇದ್ದಾರೆ ಅಂದಮೇಲೆ ನಾನ್ ವೆಜ್ ತಿಂದಾಗ ನೀವು ಹೊರಗೆ ಹೋಗ್ರಿ ಅಂತ ಹೇಳಕ್ ಬರತ್ತಾ? ಯೋಚಿಸ್ರಿ. ಇದ್ದಾಗ ಅಮ್ಮ ಅಂತ ಕೂಗ್ತೀವಿ, ಅಂತ ಕೂಗ್ತೀವಿ. ನಾವು ನಾನ್ ವೆಜ್ ತಿಂದಿದೀವಿ ಅಂತ ಹೇಳಿ ಬಿದ್ದ ತಕ್ಷಣ ನಾವು ಅವ್ರ ಹೆಸರನ್ನ ಕೂಗದೇ ಇರ್ತೀವ? ಯೋಚಿಸ್ರಿ. ನಮ್ಗೇನಾದ್ರೂ ನೋವಾಯ್ತು ಅಂದ ತಕ್ಷಣ ನಾವು ದೇವರನ್ನೇ ತಾನೇ ಸ್ಮರಣೆ ಮಾಡೋದು. ದೇವರನ್ನೇ ಬಿಟ್ಟು ಬೇರೆ ಯಾರನ್ನಾರ ಕೂಗ್ತೀವ? ಯೋಚಿಸ್ರಿ. ನಮ್ಗೆ ಡೇಟ್ ಆದಾಗ ತುಂಬಾ ಹೊಟ್ಟೆ ನೋವಾಗ್ತಾ ಇದೆ, ಇಲ್ಲ ಅಂದ್ರೆ ನಾವು ನಾನ್ ವೆಜ್ ತಿಂದಾಗ ಎಲ್ಲೋ ಒಂದ್ ಹತ್ರ ಬಿದ್ದು ಗಾಯ ಮಾಡ್ಕೊಳ್ತೀವಿ. ಆ ಸಮಯದಲ್ಲಿ ಅಯ್ಯೋ ನಾನು ನಾನ್ ವೆಜ್ ತಿಂದಿದ್ದೀನಿ, ಅಯ್ಯೋ ನಾನು ಡೇಟ್ ಆಗಿದ್ದೀನಿ, ಇಂಥ ಸಂದರ್ಭದಲ್ಲಿ ನಾವು ದೇವರನ್ನ ನೆನೆಸ್ಬಾರ್ದು, ಬಾಬಾರವರನ್ನ ನೆನೆಸ್ಬಾರ್ದು.
ಯಾವುದೇ ಸಂದರ್ಭದಲ್ಲಾಗಲಿ, ಎಂತಹ ಪರಿಸ್ಥಿತಿಯಲ್ಲೇ ಆಗಲಿ,
ಬಿದ್ದ ತಕ್ಷಣ ನಮಗೆ ನೋವು ಆದ ತಕ್ಷಣ ನಾವು ನೆನೆಸೋದೇ ದೇವರನ್ನ ಅಲ್ವಾ ಸ್ನೇಹಿತರೆ? ಬಾಬಾ ಅಂತ ಹೇಳಿ ಕೂಗ್ತೀವಿ. ಅಲ್ಲಿಗೆ ತಿಳ್ಕೊಳ್ರಿ, ಅವರು ನಮ್ಮೊಳಗೆ ಇದ್ದಾರೆ, ನಮ್ಮಿಂದ ಹೊರಗೇನಿಲ್ಲ ಅವರು. ಅದನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ರಿ. ಹಾಗಾಗಿ ನೀವು ಬಾಬಾರವರನ್ನ ಪೂಜಿಸ್ಲಿಕ್ಕೆ ಯಾವುದೇ ರೀತಿ ಭಯ ಪಡಬೇಡ್ರಿ. ಗುರುವಾಗಿದ್ದಾರೆ, ಒಂದು ಸಾರಿ ನಮ್ಮ ಕೈಯನ್ನ ಹಿಡಿದಿದ್ದಾರೆ ಅಂದ್ರೆ, ನಾವು ಅವರ ಪಾದಗಳಲ್ಲಿ ಶರಣಾಗಿದ್ದೀವಿ ಅಂದ್ರೆ ಖಂಡಿತವಾಗಿ ಅವರು ನಮ್ಮಿಂದ ಹೊರಗಲ್ಲ ಸ್ನೇಹಿತರೆ, ನಮ್ಮೊಳಗೆ ಇದ್ದಾರೆ. ನಮ್ಮ ಜೀವನ ಒಂದೊಂದೇ ಹಂತದಲ್ಲಿ ಒಳ್ಳೊಳ್ಳೆಯ ರೀತಿಯಲ್ಲಿ ಬದಲಾವಣೆಯನ್ನು ಹೊಂದುತ್ತಾ ಇರೋದು, ಹಾಗೆ ನಮ್ಮ ವ್ಯಕ್ತಿತ್ವವು ಕೂಡ ಬದಲಾವಣೆಯ ಜೊತೆಗೆ ಸಾಗ್ತಾ ಇರೋದು. ನಮ್ಮಲ್ಲೀಗ ದಯೆ ಇದೆ, ಕರುಣೆ ಇದೆ, ಪ್ರೇಮ ಇದೆ ಅಲ್ವಾ? ಯಾರನ್ನಾದ್ರೂ ನೋಡಿದ ತಕ್ಷಣ, ಯಾರನ್ನಾದ್ರೂ ನಿರ್ಗತಿಕರನ್ನ ನೋಡಿದ ತಕ್ಷಣ ನಮಗೆ ದಯೆ ಉಂಟಾಗತ್ತೆ, ನಮ್ಮಲ್ಲಿ ಕರುಣೆ ಉಂಟಾಗತ್ತೆ, ಪ್ರೇಮ ಉಂಟಾಗತ್ತೆ. ಅವ್ರ ಬಗ್ಗೆ ಏನಾದ್ರೂ ಸಹಾಯ ಮಾಡಬೇಕು ಅಂತ ಹೇಳಿ ನಮ್ಮ ಮನಸ್ಸು ಹಂಬಲಿಸುತ್ತೆ ಅಂದ್ರೆ ಇದು ಕೂಡ ಬಾಬಾರವರ ಪ್ರೇರಣೆಯಾಗಿದೆ. ಅದಕ್ಕೋಸ್ಕರನೇ ನಮ್ಮಲ್ಲಿ ಈ ರೀತಿ ಬದಲಾವಣೆಗಳಾಗಿದೆ. ಹಾಗೆ ಪ್ರಾಣಿ ಪಕ್ಷಿ ಪ್ರಕೃತಿಯನ್ನ ನೋಡಿದಾಗ ನಾವು ಖುಷಿ ಪಡ್ತೀವಿ. ಅವುಗಳಿಗೆ ಏನಾದ್ರೂ ಸಹಾಯ ಮಾಡಬೇಕು ಅಂತ ಹೇಳಿ ನಮ್ಮ ಮನಸ್ಸು ಹಂಬಲಿಸ್ತಾ ಇದೆ ಅಂದ್ರೆ ಇದು ಕೂಡ ಬಾಬಾರವರ ಆಶೀರ್ವಾದದ ಕೃಪೆಯಿಂದಲೇ ಈ ರೀತಿ ಬದಲಾವಣೆ ನಮ್ಮ ಜೀವನದಲ್ಲಿ ನಾವು ಮಾಡ್ಕೊಳ್ಳೋಕೆ ಸಾಧ್ಯ ಆಗಿರೋದು ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿದಾವೆ ಅಂತೇಳಿ ನಾವು ಹೆದರೋದು ಬೇಡ. ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀವಿ ಅಂದ್ರೆ ಖಂಡಿತ ಒಂದಿಷ್ಟು ಸಮಸ್ಯೆಗಳು ಬಗೆಹರಿದಿದ್ದಾವೆ, ಇನ್ನೊಂದಿಷ್ಟು ಸಮಸ್ಯೆಗಳು ಬಗೆಹರಿಯೋದಿದೆ. ಖಂಡಿತ ಈ ಸಮಸ್ಯೆಗಳು ಬಗೆಹರಿಸಿದ್ದಾರೆ ಬಾಬಾ ಅಂದ್ರೆ ಆ ಸಮಸ್ಯೆಗಳನ್ನು ಬಗೆಹರಿಸೇ ಹರಿಸ್ತಾರೆ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ಅವರ ಪಾದಗಳಲ್ಲಿ ಶರಣಾಗ್ರಿ. ಪರೀಕ್ಷೆಗಳು ಎಷ್ಟೇ ಹೆಚ್ಚಾದ್ರೂ ಪರವಾಗಿಲ್ಲ, ನಾವು ದೃಢವಾದ ವಿಶ್ವಾಸದೊಂದಿಗೆ ಬಾಬಾರಲ್ಲಿ ಶರಣಾಗಬೇಕು. ಖಂಡಿತ ಬಾಬಾ ನನ್ನ ಕೈ ಬಿಡೋದಿಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ನನ್ನ ಸಮಸ್ಯೆಗಳಿಗೆ ಪರಿಹಾರ ಅವರೇ ಆಗಿದ್ದಾರೆ, ಅದಕ್ಕೋಸ್ಕರನೇ ಅವರು ನನ್ನ ಜೀವನದಲ್ಲಿ ಬಂದಿದ್ದಾರೆ ಅನ್ನುವ ಆತ್ಮವಿಶ್ವಾಸದೊಂದಿಗೆ, ಧೈರ್ಯದೊಂದಿಗೆ ಮುಂದಿನ ಪರಿಸ್ಥಿತಿಗಳನ್ನು ಎದುರಿಸುವ ನೀವು ತಗೊಳ್ರಿ. ಆ ನಿರ್ಧಾರದಲ್ಲಿ ಬಲವಾಗಿ ಬಾಬಾ ಇದಾರಲ್ವಾ, ಅವರೇ ಮುಂದಿನ ದಾರಿಯನ್ನ ಸರಿ ಮಾಡ್ತಾರೆ, ಹಾಗೆ ಸಮಸ್ಯೆಗಳನ್ನ ಬಗೆಹರಿಸಿಕೊಡ್ತಾರೆ. ನಾವು ಯಾವ ರೀತಿ ಬದುಕಬೇಕು, ನಮ್ಮ ಜೀವನದಲ್ಲಿ ಏನಾಗಬೇಕು ಎಲ್ಲವನ್ನ ಅವರೇ ನೋಡ್ಕೊಳ್ತಾರೆ ಸ್ನೇಹಿತರೆ. ಯಾಕಂದ್ರೆ ನಾವು ಒಬ್ಬ ಗುರುವಿನ ಪಾದಗಳಲ್ಲಿ ಶರಣಾಗಿದ್ದೀವಿ ಅನ್ನೋದನ್ನ ಮರೆಯೋದು ಬೇಡ. ಗುರುವಿನ ಕೈಯನ್ನ ಹಿಡಿದು ನಾವು ಸಾಕ್ತಾ ಇದೀವಿ ಅಂದ್ರೆ ಖಂಡಿತವಾಗಿಯೂ ಒಂದು ಒಳ್ಳೆಯ ಉಜ್ವಲವಾದ ಭವಿಷ್ಯದ ಕಡೆಗೆ ಬಾಬಾ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ದೃಢವಾದ ನಂಬಿಕೆಯಿಂದ ಅವರ ಪಾದಗಳಿಗೆ ಶರಣಾಗ್ರಿ, ಖಂಡಿತ ಒಳ್ಳೇದಾಗತ್ತೆ. ಉದಾಹರಣೆಯಾಗಿ ನಾನೇ ಇದ್ದೀನಿ. ನನ್ನ ಜೀವನದಲ್ಲಿ ಎಷ್ಟು ಅವಮಾನ, ಕಷ್ಟ, ಸಮಸ್ಯೆಗಳು ಎಲ್ಲವೂ ಇದ್ವು. ನನ್ನ ಕರ್ಮಗಳಿಗೆ ಅನುಸಾರವಾಗಿ ನಾನು ಅದನ್ನು ಅನುಭವಿಸಲೇಬೇಕು, ನಾನು ಅನುಭವಿಸಿದ್ದೀನಿ. ಆದರೆ ಆ ಸಮಯದಲ್ಲೆಲ್ಲ ನನ್ನ ಜೊತೆ ನನ್ನ ಬಾಬಾ ಇದ್ದರು ಸ್ನೇಹಿತರೆ. ಅದು ಮಾತ್ರ, ಅದರ ಅನುಭೂತಿ ಮಾತ್ರ ಅವ್ರು ಯಾವಾಗಲೂ ನೀಡ್ತಾ ಇದ್ರು. ನಿನ್ನ ಕರ್ಮ ಏನಿದೆ ಅದನ್ನು ಅನುಭವಿಸು, ನಾನು ನಿನ್ನ ಜೊತೆಗಿದ್ದೀನಿ, ಧೈರ್ಯವಾಗಿ ನಿನಗೆಲ್ಲ ರೀತಿಲೂ ನಾನು ಸಹಾಯ ಮಾಡ್ತೀನಿ ನಿನ್ನ ಕರ್ಮ ಕಳ್ಕೊಳ್ಳಿಕ್ಕೆ ಅಂತೇಳಿ ನನಗೆ ಹಂತ ಹಂತವಾಗಿ ಸಹಾಯ ಮಾಡಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ, ರಕ್ಷಣೆ ನೀಡಿದ್ದಾರೆ, ನನ್ನ ಜೊತೆಗಿದ್ದಾರೆ. ಅದನ್ನು ಯಾವತ್ತಿಗೂ ನನ್ನಿಂದ ಮರೆಯೋಕ್ಕೆ ಸಾಧ್ಯ ಇಲ್ಲ. ಕನಸಲ್ಲೂ ಕೂಡ ನಾನು ಬಾಬಾ ಅಂತ ಸ್ಮರಣೆ ಮಾಡ್ತೀನಿ ಅಂದರೆ ಅವರನ್ನು ನಾನು ಅಗಾಧವಾಗಿ ನಂಬಿದ್ದೀನಿ. ಅದಕ್ಕೋಸ್ಕರನೇ ನನ್ನ ಜೀವನದಲ್ಲಿ ಈ ರೀತಿಯಾಗಿ ಬದಲಾವಣೆ ಆಗಿರೋದು ಸ್ನೇಹಿತರೆ. ಹಾಗೆ ಬಾಬಾರವರನ್ನ ನಂಬಿ ನಡೀತಾ ಇರೋರ ಜೀವನ ಅದ್ಭುತವಾಗಿ ಬದಲಾಗಿದೆ. ಎಷ್ಟೋ ಜನ ಆ ಮಾತುಗಳನ್ನ, ಆ ಪವಾಡಗಳನ್ನ ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೆ ಕೆಲವೊಂದಿಷ್ಟನ್ನ ನಾನು ಇಲ್ಲಿ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ, ಗುರುವಿದ್ದಾರೆ, ಬಾಬಾ ಇದ್ದಾರೆ. ನೀವು ದೃಢವಾದ ವಿಶ್ವಾಸದಿಂದ ಯಾಚಿಸಬೇಕು, ಹಾಗೆ ಅವರ ಪಾದಗಳಲ್ಲಿ ಸಮರ್ಪಣೆ ಆಗಬೇಕು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು, ನಮ್ಮ ಕೆಲಸದಲ್ಲಿ ನಾವು ಮುಂದೆ ಸಾಗಬೇಕು, ದಿನನಿತ್ಯ ಬೆಳಗು ಅವರೊಂದಿಗೆ ಶುರುವಾಗಬೇಕು, ರಾತ್ರಿ ಮಲಗಬೇಕಾದ್ರೆ ಅವರ ಸ್ಮರಣೆಯೊಂದಿಗೆ ನಮ್ಮ ದಿನವನ್ನು ಮುಗಿಸ್ಬೇಕು. ಖಂಡಿತವಾಗಿಯೂ ನಾಳೆಯ ದಿನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಅವರೇ ನಮ್ಮ ಜೊತೆಗೆ ನಿಂತಿರ್ತಾರೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ಮಲಗಿದಾಗ ಖಂಡಿತವಾಗಿ ನಾಳೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ಆ ದೃಢ ವಿಶ್ವಾಸ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಬಾಬಾ ಯಾವಾಗಲೂ ನಾವು ಕೇಳಿದ್ದೆಲ್ಲವನ್ನ ಕೊಡ್ಲಿಕ್ಕೆ ತಯಾರಿದ್ದಾರೆ. ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ಬೆಳೆಸ್ಕೊಳ್ಳೋದು ಹೇಗೆ, ಧೈರ್ಯದಿಂದ ಮುಂಸಾಗೋದು ಹೇಗೆ, ಕಠಿಣತೆಗಳನ್ನ ಎದುರಿಸೋದು ಹೇಗೆ, ಹಾಗೆ ನಮ್ಮ ಕರ್ಮಗಳನ್ನ ಕಳ್ಕೊಳ್ಳೋದು ಹೇಗೆ, ಒಳ್ಳೆಯ ಉದ್ದೇಶಗಳತ್ತ ಸಾಗೋದು ಹೇಗೆ ಅನ್ನುವ ಮಾರ್ಗದರ್ಶನವಂತೂ ಹಂತ ಹಂತವಾಗಿ ಅವ್ರು ನೀಡ್ತಾನೆ ಇರ್ತಾರೆ. ಈ ಮಾರ್ಗದರ್ಶನದೊಂದಿಗೆ ಅವರು ನಮ್ಮ ಬದುಕನ್ನು ಬದಲಾಯಿಸ್ತಾರೆ ಸ್ನೇಹಿತರೆ. ಯಾಕಂದ್ರೆ ಅವರು ಗುರುವಾಗಿದ್ದಾರೆ. ಹಾಗಾಗಿ ನಮ್ಗೆ ಯಾವ್ದು ಸರಿ ಯಾವ್ದು ತಪ್ಪು ಅನ್ನುವ ತಿಳುವಳಿಕೆಯನ್ನು ಕೊಟ್ಟ ಮೇಲೆ ನಾವು ನಮ್ಮ ಜೀವನದಲ್ಲಿ ಬಯಸ್ತಾ ಇರೋ ಎಲ್ಲವನ್ನ ಅವರು ಕೊಡ್ತಾರೆ ಸ್ನೇಹಿತರೆ. ಆದ್ರೆ ಕೊಡದೆ ಅಂತೂ ಇರೋದಿಲ್ಲ. ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನಂತೂ ನಾವು ಪಡ್ಕೊಂಡೇ ಪಡ್ಕೊಳ್ತೀವಿ. ಆ ಗುರುವಿನ ಮಾರ್ಗದರ್ಶನದೊಂದಿಗೆ ಸಾಗಿದ್ರೆ ನಾವು ಬಯಸುವ ಇಚ್ಛೆಗಳನ್ನು ಕೂಡ ಪೂರೈಸ್ಕೊಳ್ತೀವಿ. ಹಾಗೆ ನಾವು ಇಚ್ಛಿಸುವ ಜೀವನವನ್ನು ಕೂಡ ಒಳ್ಳೆಯ ರೀತಿಯಲ್ಲಿ ಶಾಂತಿಯುತವಾಗಿ, ನೆಮ್ಮದಿಯುತವಾಗಿ, ಸಂತೋಷವಾಗಿ ನಾವು ಪಡೆದೇ ಪಡಿತೀವಿ ಸ್ನೇಹಿತರೆ. ನಾವು ಬಾಬಾರವರ ಎದುರಿಗೆ ನಿಂತಿದ್ದೀವಿ, ಶರಣಾಗಿದ್ದೀವಿ ಅಂದರೆ ಖಂಡಿತ ನಮ್ಮದೇನು ಅನ್ನೋದು, ನಮ್ಮ ಪೂರ್ವಾರ್ಜಿತ ಕರ್ಮ ಏನು, ಸುಕೃತ ಪುಣ್ಯ ಏನು ಅಂತೇಳಿ ಬಾಬಾರವರಿಗೆ ತಿಳಿಯುತ್ತೆ. ಅದರ ಪ್ರಕಾರವೇ ನಮ್ಮ ಕರ್ಮಗಳನ್ನು, ಕೆಟ್ಟ ಕರ್ಮಗಳನ್ನು ಹೇಗೆ ಕಳ್ಕೊಳ್ಬೇಕು ಅಂತೇಳಿ ಮಾರ್ಗದರ್ಶನ ಮಾಡ್ತಾರೆ. ನಮ್ಮ ಪುಣ್ಯವನ್ನು ಯಾವ ರೀತಿಯಾಗಿ ಯಾವ ಸಂದರ್ಭದಲ್ಲಿ ಇವರಿಗೆ ಕೊಡಬೇಕು ಅಂತೇಳಿ ಅವರೇ ಯೋಜಿಸಿ ಯೋಚಿಸಿ ನಮಗೆ ಹಂತ ಹಂತವಾಗಿ ಕೊಡ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಎರಡನ್ನು ಸರಿದೂಗಿಸಿ ನಮ್ಮ ಯಾವುದೇ ರೀತಿ ಸಮಸ್ಯೆಗಳ ಆಗದಂತೆ ನಮ್ಮ ಜೀವನವನ್ನು ರೂಪಿಸಿ ಕೊಡ್ತಾರೆ ಸ್ನೇಹಿತರೆ. ಆ ನಂಬಿಕೆಯಲ್ಲಿ ನಾವು ಬಾಬಾರವರಲ್ಲಿ ಶರಣಾಗಬೇಕು. ನಾವು ದಿನನಿತ್ಯ ಬಾಬಾರವರ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಪರಿವಾರದವರೆಲ್ಲರೂ ಹೊರಗಡೆ ಹೋಗಿ ದುಡಿತಾ ಇದ್ದಾರೆ, ನಮ್ಮ ಗಂಡ ದುಡಿತಾ ಇದ್ದಾರೆ, ಈ ರೀತಿ ಎಲ್ಲ ಹೊರಗಡೆ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವರೆಲ್ಲರಿಗೂ ಶ್ರೇಯಸ್ಸುಂಟಾಗುತ್ತೆ ಸ್ನೇಹಿತರೆ. ಬಾಬಾರವರು ಕೇವಲ ನಮ್ಮನ್ನಷ್ಟೇ ಅನುಗ್ರಹಿಸಿ ಆಶೀರ್ವದಿಸೋದಿಲ್ಲ, ಯಾಕಂದ್ರೆ ನಮ್ಮ ಪ್ರಾರ್ಥನೆಯಲ್ಲೇ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಬೇಕು ಅಂತ ಇರುತ್ತಲ್ಲ, ಹಾಗಾಗಿ ಅವರು ನಮ್ಮ ಪ್ರಾರ್ಥನೆಯ ಜೊತೆಗೆ ಅವರು ನಮ್ಮ ಪ್ರಾರ್ಥನೆಯನ್ನ ಸ್ವೀಕರಿಸಿ ಹಾಗೆ ನಮ್ಮ ಕುಟುಂಬವನ್ನು ಕೂಡ ಹಂತ ಹಂತವಾಗಿ ರಕ್ಷಣೆ ಮಾಡ್ತಾರೆ. ಹಾಗೆ ನಾವು ದಿನನಿತ್ಯ ಬಾಬಾರವರ ಆರಾಧನೆಯನ್ನ ಮಾಡ್ತಾ ಇದೀವಿ ಅಂದ್ರೆ ಹೊರಗೆ ಹೋಗಿ ಕೆಲಸ ಮಾಡೋರಿಗೆ ರಕ್ಷಣೆ ಆಗತ್ತೆ, ಹಾಗೆ ಅವರ ಕೆಲಸದಲ್ಲಿ ಉನ್ನತಿ ಸಿಗತ್ತೆ, ಹಾಗೆ ಅವರಿಗೆ ಹಂತ ಹಂತವಾಗಿ ಮಾರ್ಗದರ್ಶನ ಕೂಡ ಮಾಡ್ತಾರೆ ಸ್ನೇಹಿತರೆ. ಕೇವಲ ನಾವು ಪೂಜಿಸ್ತಾ ಇದ್ದೀವಿ ಅಂದ ತಕ್ಷಣ ನಮ್ಮನ್ನಷ್ಟೇ ಉದ್ಧಾರ ಮಾಡ್ತಾರೆ ಅಂತಲ್ಲ, ನಮ್ಮ ಮನಸ್ಸಲ್ಲಿ ಏನಿದೆ, ನಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕು, ನಮ್ಮ ಗಂಡನಿಗೆ ಒಳ್ಳೇದಾಗಬೇಕು, ನಮ್ಮ ಕುಟುಂಬ ಒಳ್ಳೆ ರೀತಿಲಿ ಇರಬೇಕು, ನಮ್ಮ ಮುಂದಿನ ಜೀವನ ಒಳ್ಳೆ ರೀತಿಲಿ ಸುರಕ್ಷಿತವಾಗಿರ್ಬೇಕು ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತ ಬಾಬಾ ಅದಕ್ಕೆ ತಕ್ಕ ಹಾಗೆ ಆಶೀರ್ವಾದಗಳನ್ನು ಕೂಡ ನೀಡ್ತಾ ಹೋಗ್ತಾರೆ. ದುಡಿಯೋರು ದುಡಿತಾ ಇರ್ತಾರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇರ್ತಾರೆ. ನಾವು ಕೂಡ ಗೃಹಿಣಿಯರಾಗಿ ಮನೆಯಲ್ಲಿ ನಮ್ಮ ಕರ್ತವ್ಯವನ್ನು ನಾವು ಮಾಡಲೇಬೇಕು. ನಮ್ಮ ಕುಟುಂಬದ ರಕ್ಷಣೆಗಾಗಿ, ಅವರ ಏಳಿಗೆಗಾಗಿ, ಅವರ ಉನ್ನತಿಗಾಗಿ ನಾವು ಬಾಬಾರವರನ್ನ ಆರಾಧನೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಖಂಡಿತ ನಮ್ಮ ಕುಟುಂಬ ಸುರಕ್ಷಿತವಾಗಿ ಸುಭೀಕ್ಷವಾಗಿ ಅವರ ರಕ್ಷಣೆಯಲ್ಲಿರುತ್ತೆ ಅನ್ನುವ ದೃಢ ವಿಶ್ವಾಸದೊಂದಿಗೆ ನಾವು ಶರಣಾಗಿದ್ದೀವಿ ಅಂದರೆ ಖಂಡಿತ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಸ್ತ್ರೀಗೆ ನಾವು ಶ್ರದ್ಧಾ ಸಬೂರಿಯಾಗಿ ಎರಡು ದೀಪಗಳನ್ನು ದಿನನಿತ್ಯ ಬೆಳಗಿಸ್ತಾ ಹೋಗ್ರಿ, ನಮ್ಮ ಜೀವನವನ್ನ ಅತ್ಯುತ್ತಮವಾಗಿ ಬೆಳಗಿಸ್ತಾರೆ ಸ್ನೇಹಿತರೆ ಬಾಬಾರವರು. ಹಾಗಾಗಿ ಎರಡೇ ಎರಡು ದೀಪಗಳನ್ನ ದಿನನಿತ್ಯ ಎಲ್ಲರೂ ಪೂಜೆ ಮಾಡಬೇಕು ಅಂತ ಏನಿಲ್ಲ, ಮನೆಯಲ್ಲಿದ್ದವ್ರು ಎಲ್ಲರೂ ಪೂಜೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಬಾಬಾರವರ ಭಕ್ತರು ಎಲ್ಲರೂ ಆಗಿದ್ದೀವಿ, ಮನೆಯಲ್ಲಿ ಕುಟುಂಬದವರೆಲ್ಲರೂ ಬಾಬಾರವರ ಭಕ್ತರಾಗಿದ್ದೀವಿ ಅಂದ್ರೆ ಒಬ್ಬರೇ ಎಲ್ಲರ ಹೆಸರಲ್ಲೂ ಕುಟುಂಬದ ಹೆಸರಲ್ಲಿ ಒಬ್ಬರೇ ಒಬ್ರು ಎರಡು ದೀಪಗಳನ್ನ ಬಾಬಾರವರ ಎದುರಿಗೆ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ನೀವು ಬೆಳಗಿಸ್ತಾ ಹೋಗ್ರಿ. ನಿಮ್ಮ ಜೀವನ ಖಂಡಿತವಾಗಿ ಅದ್ಭುತವಾಗಿ ಬೆಳಗುತ್ತೆ, ನಿಮ್ಮ ಕುಟುಂಬ ಉನ್ನತಿಯನ್ನ ಹೊಂದುತ್ತೆ, ಯಶಸ್ಸನ್ನ ಪಡೆಯುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿರುವ, ನಿಮ್ಮ ಕುಟುಂಬದಲ್ಲಿರುವ ಎಲ್ಲಾ ಸಮಸ್ಯೆಗಳು ದೂರವಾಗ್ತವೆ.
ಮನೆಯಲ್ಲಿ ಇನ್ನುಳಿದವರೆಲ್ಲ ಕೈ ಮುಗಿದು ಸ್ಮರಣೆ ಮಾಡ್ಕೊಂಡು ಹೊರಟ್ರೆ ಆಯ್ತು ಸ್ನೇಹಿತರೆ.
ನಾವು ಒಂದು ಕುಟುಂಬದಲ್ಲಿ ಒಂದಾಗಿದ್ದೀವಿ ಅಂದ್ರೆ ಎಲ್ಲರೂ ಕೂಡ ಬೇರೆ ಬೇರೆಯದ್ದಾದ ಕರ್ಮಗಳ ಅನುಸಾರವಾಗಿ ಫಲಗಳನ್ನು ಹೊಂದಿರ್ತೀವಿ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ಗೃಹಿಣಿಯಾದವಳು, ಮನೆಯಲ್ಲಿ ಹಿರಿಯರಾದವರು ನಮ್ಮ ಮಕ್ಕಳಿಗೆ, ನನ್ನ ಗಂಡನಿಗೆ ಎಲ್ಲರಿಗೂ ಒಳ್ಳೇದಾಗ್ಲಪ್ಪ ಅಂತೇಳಿ ಎರಡೇ ಎರಡು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಬಾಬಾರವರ ಪಾದಗಳಿಗೆ ದೀಪಗಳನ್ನು ಬೆಳಗಿಸ್ತಾ ಬಂದಷ್ಟು ನಿಮ್ಮ ಜೀವನದಲ್ಲಿರುವ, ನಿಮ್ಮ ಕುಟುಂಬದಲ್ಲಿರುವ ಎಲ್ಲ ಸದಸ್ಯರ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಹೋಗುತ್ತೆ. ಅವರವರಿಗೆ ಅವರವರೇ ಬೇಡ್ಕೊಳ್ಬೇಕು ಅಂತ ಏನಿಲ್ಲ, ಬೇರೆಯವರಿಗೋಸ್ಕರ ನಾವು ಕೂಡ ಪ್ರಾರ್ಥನೆಯನ್ನ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದ್ರೆ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗೋದ್ರ ಜೊತೆಗೆ ನಾವು ಬೇರೆಯವರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡಿದೀವಲ್ವಾ, ಅವರಿಗೂ ಒಳ್ಳೇದಾಗೋದಲ್ವೇ, ಅವರಿಗೂ ಒಳ್ಳೇದಾಗತ್ತೆ. ಅದ್ರ ಜೊತೆಗೆ ನಾವು ನಿಸ್ವಾರ್ಥ ಸೇವೆಯನ್ನ ಮಾಡ್ತಾ ಇದ್ದೀವಿ, ನಮಗಾಗಿ ಅಲ್ಲ ಬೇರೆಯವರಿಗೋಸ್ಕರನೂ ನಾವು ಬಾಬಾನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೀವಿ ಅಂದ್ರೆ ಆಗ ಬಾಬಾ ಏನ್ ಮಾಡ್ತಾರೆ ಅಂದ್ರೆ ನಾವು ಬೇಡದೇ ಇದ್ರೂ ನಮ್ಗೆ ಜೀವನದಲ್ಲಿ ಎಲ್ಲವನ್ನ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಯಾಕಂದ್ರೆ ನಿಸ್ವಾರ್ಥ ಸೇವೆಗೆ ಬಾಬಾ ಬೇಗ ಒಲಿತಾರೆ. ಹಾಗಾಗಿ ಬಾಬಾರವರಿಗೆ ನೀವು ಎರಡೇ ಎರಡು ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ದೀಪಗಳನ್ನ ದಿನನಿತ್ಯ ಬೆಳಗ್ತಾ ಬನ್ರಿ. ಗುರುವಾರ ನೀವು 9 ದೀಪಗಳ ಆರತಿಯ ಸಂಕಲ್ಪವನ್ನ ಮಾಡಿದವರು ಮಾಡ್ರಿ ಸ್ನೇಹಿತರೆ. ದಿನನಿತ್ಯ ಬಾಬಾರವರ ಫೋಟೋದ ಎದುರಿಗಾಗಿರ್ಬೋದು, ಇಲ್ಲ ಮೂರ್ತಿ ಎದುರಿಗಾಗಿರ್ಬೋದು, ನೀವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನವನ್ನ ಮಾಡ್ಕೊಂಡ ತಕ್ಷಣ ಎರಡೇ ಎರಡು ಶ್ರದ್ಧಾ ಒಂದು ಸಬೂರಿಯ ಸಂಕೇತವಾಗಿ ಎರಡು ದೀಪಗಳನ್ನ ಬೆಳಗಿಸಿ ನಿಮ್ಮ ಕೆಲಸಕ್ಕೆ ನೀವು ಹೊರಡ್ರಿ. ಬಾಬಾರವರ ಪಾದಗಳಿಗೆ ಒಂದು ತುಳಸಿಯ ದಳವನ್ನ ಇಡ್ರಿ ಸಾಕು. ನೀವೇನು ವಿವಿಧ ಬಗೆಯ ಹೂಗಳನ್ನೇ ಇಟ್ಟು ಪೂಜಿಸಬೇಕು ಅಂತ ಇಲ್ಲ.
ಕೈಲಾದ್ರೆ ಒಂದು ಸಣ್ಣ ಲೋಟದಲ್ಲಿ ಹಾಲನ್ನ ಇಡ್ರಿ. ಹಾಲನ್ನ ಇಡ್ಲಿಕ್ಕೆ ಆಗಲ್ಲ ಅಂದವರು ಕೂಡ ಸ್ವಲ್ಪ ಸಕ್ಕರೆ ಕಾಳನ್ನಾದ್ರೂ ಬಾಬಾರವರೆದುರಿಗೆ ಇಡ್ರಿ. ಒಂದು ಇರುವೇನೋ ಬಂದು, ಒಂದು ಸಣ್ಣ ಕ್ರಿಮಿ, ಕಣ್ಣಿಗೆ ಕಾಣದಂತ ಕ್ರಿಮಿಯ ರೂಪದಲ್ಲಾದ್ರೂ ಬಂದು ಬಾಬಾ ಅದನ್ನ ಸ್ವೀಕರಿಸ್ತಾರೆ ಸ್ನೇಹಿತರೆ. ಒಂದು ಸಣ್ಣ ಇರುವೆ ಬಂದು ಅದರಲ್ಲಿ ಒಂದು ಸಕ್ಕರೆ ಕಾಳನ್ನ ಎತ್ಕೊಂಡು ಹೋಯ್ತು ಅಂದ್ರೆ ಖಂಡಿತವಾಗಿ ಅದು ನಮ್ಮ ದೋಷಗಳನ್ನ ಹೊತ್ಕೊಂಡು ಹೋಯ್ತು ಅಂತಾನೆ ಅಲ್ಲಿಗೆ ನಮಗೆ ಪುಣ್ಯ ವೃದ್ಧಿ ಮಾಡ್ಕೊಡಕ್ಕೆ ಒಂದು ದಾರಿ ಮಾಡ್ಕೊಡ್ತು ಅಂತಾನೆ ಅರ್ಥ ಮಾಡ್ಕೊಳ್ರಿ. ಹಾಗೆ ದಿನನಿತ್ಯ ನೀವು ವಿವಿಧ ಬಗೆಯ ನೈವೇದ್ಯಗಳನ್ನೇ ಬಾಬಾರವರಿಗೆ ಅರ್ಪಣೆ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಕೈಲಾದಷ್ಟು ಒಂದು ಲೋಟ ನೀರನ್ನಾದ್ರೂ ಇಡ್ರಿ, ಇಲ್ಲ ಒಂದು ಲೋಟ ಹಾಲನ್ನಾದ್ರೂ ಇಡ್ರಿ, ಸಕ್ಕರೆ ಕಾಳುಗಳನ್ನಾದ್ರೂ ಇಡ್ರಿ. ಇಲ್ಲ ಅಂದ್ರೆ ದಿನನಿತ್ಯ ಬೆಳಗ್ಗೆ ನಿಮ್ಗೋಸ್ಕರ ಸ್ನಾನ ಪೂಜೆ ಎಲ್ಲ ಆದ್ಮೇಲೆ ತಿಂಡಿ ಮಾಡ್ಕೊಳ್ತೀರಲ್ಲ, ಆ ತಿಂಡಿಯನ್ನಾದ್ರೂ ಬಾಬಾರವರಿಗೆ ಸಮರ್ಪಣೆ ಮಾಡಿ ನಿಮ್ಮ ಮನೆಯವರೆಲ್ಲರಿಗೂ ಬಡಿಸ್ರಿ. ಆದ್ರೆ ನೀವು ಬಾಬಾರವರನ್ನ ಸ್ಮರಣೆ ಮಾಡ್ಕೊಂಡು ಆ ತಿಂಡಿಯನ್ನ ಮಾಡ್ರಿ. ಖಂಡಿತವಾಗಿಯೂ ಅದರ ಸಾರವನ್ನ ಅವ್ರು ತಗೊಳ್ತಾರೆ. ಪ್ರಸಾದದ ರೂಪದಲ್ಲಿ ಅದು ನಮಗೆ ಘನ ರೂಪದಲ್ಲಿ ನಮಗೆ ಸಿಗತ್ತೆ. ಆರೋಗ್ಯವನ್ನು ಕೊಡೋದ್ರ ಜೊತೆಗೆ ನಮಗೆ ಒಳ್ಳೆಯ ಮಾರ್ಗದರ್ಶನ ಮಾಡುತ್ತೆ. ನಮ್ಮ ಬುದ್ಧಿಯನ್ನು ಸರಿದಾರಿಯಲ್ಲಿ ನಡೆಸೋದ್ರ ಜೊತೆಗೆ ನಮ್ಮ ಕೈಕಾಲುಗಳಿಗೆ ಶಕ್ತಿ ಬಲವನ್ನ ಕೊಡುತ್ತೆ ಸ್ನೇಹಿತರೆ. ಈ ಸಣ್ಣ ಸಣ್ಣ ಅಭ್ಯಾಸಗಳು ನಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಗಳನ್ನ ಖಂಡಿತವಾಗಿಯೂ ತರ್ತವೆ. ಯೋಚನೆ ಮಾಡ್ರಿ. ಹಾಗಾಗಿ ಬೆಳಗಿಂದ ಸಂಜೆವರೆಗೆ ನಾವು ಬಾಬಾರವರೆದುರಿಗೆ ಕುತ್ಕೊಂಡು ಪೂಜೆ ಮಾಡಿದ್ರೆ ಬಾಬಾ ಒಲಿತಾರೆ ಅಂತ ಏನಿಲ್ಲ. ನಾವು ಮಾಡೋ ಕೆಲಸ, ಏನ್ ಕೆಲಸ ಮಾಡ್ತಿರ್ತೀವಲ್ವಾ, ನಾವ್ ಏನ್ ಕೆಲಸ ಮಾಡ್ತಾ ಇರ್ತೀವಲ್ವಾ, ಆ ಕೆಲಸ ಮಾಡ್ತಾ ಮಾಡ್ತಾನೆ ನಾವು ಬಾಬಾರವರ ಸ್ಮರಣೆಯನ್ನ ಮಾಡಬೇಕು. ಬಟ್ಟೆ ಒಗಿತಾ ಇದೀವಿ ಅಂದ್ರೆ ಬಾಬಾರವರ ಒಂದು ಹಾಡು ಕೇಳೋದು, ಸ್ಮರಣೆ ಮಾಡೋದು, ಇಲ್ಲ ಅಡುಗೆ ಮಾಡ್ತಾ ಇರಬೇಕಾದ್ರೆ, ಕಸ ಗುಡಿಸ್ಬೇಕಾದ್ರೆ, ನೆಲ ಒರೆಸ್ಬೇಕಾದ್ರೆ, ಏನ್ ಕೆಲಸ ಮಾಡ್ತಾ ಇರ್ತೀವಲ್ವಾ ಆ ಸಮಯದಲ್ಲೆಲ್ಲ ನಾವು ಬಾಬಾರವರ ಸ್ಮರಣೆಯನ್ನ ಮಾಡಿದ್ರೆ ಆ ಕೆಲಸದಲ್ಲಿ, ಆ ಕೆಲಸ ಮಾಡ್ಬೇಕಾದ್ರೆ ನಮ್ಗೆ ಯಾವುದೇ ರೀತಿ ಆಯಾಸ ಅನ್ಸೋದಿಲ್ಲ. ಅವರೇ ನಮ್ಮ ಜೊತೆಗಿರುವ ಅನುಭೂತಿ ಆಗತ್ತೆ, ನಮ್ಮ ದೇಹಕ್ಕೆ ಬಲ ಬರುತ್ತೆ, ಹಾಗೆ ನಮ್ಮ ಬುದ್ಧಿ ಕೂಡ ಚುರುಕಾಗತ್ತೆ. ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅಂತ ಹಂತ ಹಂತವಾಗಿ ನಮಗೆ ಮಾರ್ಗದರ್ಶನ ಸಿಗೋದ್ರ ಜೊತೆಗೆ ಯಾವುದೇ ರೀತಿ ಅನಾಹುತಗಳು ಸಂಭವಿಸೋದಿಲ್ಲ. ಅನಾಹುತಗಳು ಸಂಭವಿಸೋದಿದ್ರೂ ಕೂಡ ನಮ್ಮ ಕರ್ಮಕ್ಕನುಸಾರವಾಗಿ ಅದಕ್ಕೆ ಒಂದು ಪರಿಹಾರದ ದಾರಿಯನ್ನು ಬಾಬಾ ಕೊಡ್ತಾರೆ. ಯಾಕಂದ್ರೆ ನಾವು ಅವರನ್ನ ಸ್ಮರಣೆ ಮಾಡ್ತಾನೆ ಎಲ್ಲ ಕೆಲಸವನ್ನ ಮಾಡ್ತಾ ಇದೀವಲ್ವಾ, ನಿರಂತರವಾಗಿ ಅವ್ರು ನಮ್ಮ ಜೊತೆಗಿರುವ ಅನುಭೂತಿಯನ್ನ ನೀಡ್ತಾನೆ ಇರ್ತಾರೆ. ಹಾಗೆ ಕಷ್ಟಗಳಿಂದ ನಮ್ಮನ್ನ ಪಾರ್ ಮಾಡ್ತಾರೆ. ಮುಂದೆ ಏನಾದರೂ ಅಡ್ಡಿ ಆತಂಕಗಳು, ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ ಅಂದ್ರೆ ಅದಕ್ಕೆ ಪರಿಹಾರವನ್ನ ಸೂಚಿಸೋದ್ರ ಜೊತೆಗೆ ನಮಗೆ ರಕ್ಷಣೆ ಕೂಡ ನೀಡ್ತಾರೆ ಸ್ನೇಹಿತರೆ. ನಾವು ಮಾಡೋ ಎಲ್ಲ ಪ್ರತಿಯೊಂದು ಕೆಲಸದಲ್ಲೂ ಅವರ ಸ್ಮರಣೆ ಇದ್ರೆ ಸಾಕು, ಖಂಡಿತವಾಗಿಯೂ ಅವ್ರು ನಮ್ಮ ಜೊತೆಗಿರುವ ಅನುಭೂತಿಯನ್ನ ಅವ್ರು ನೀಡೇ ನೀಡ್ತಾರೆ ಹಂತ ಹಂತವಾಗಿ. ನಮ್ಮ ಜೀವನದಲ್ಲೂ ಬಾಬಾರವರು ನಮ್ಮ ಕೈ ಹಿಡಿದಿರೋದಕ್ಕೆ ನಾವು ಈ ರೀತಿಯೆಲ್ಲ ಬದಲಾವಣೆಯನ್ನ ಹೊಂದಿ ನಮ್ಮ ಜೀವನದಲ್ಲಿ ಒಂದು ಉನ್ನತಿಯ ಕಡೆ ಸಾಗ್ತಾ ಇದ್ದೀವಿ. ಹಾಗಾದ್ರೆ ಈ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.